ಆಲೂರು ತಾಲೂಕು ಕಾಮತಿ ಗ್ರಾಮದಲ್ಲಿ ಎತ್ತಿನಹೊಳೆ ಪ್ರಾಜೆಕ್ಟ್ ಹಾದು ಹೋಗಿರ್ತದೆ. ಪ್ರಮುಖವಾಗಿ ಮುಖ್ಯ ರಸ್ತೆ ಆಗಿರ್ತಕ್ಕಂಥ, ರಾಜ್ಯ ರಸ್ತೆ ಆಗಿರ್ತಕ್ಕಂಥ ನಮ್ಮ ಕಾಮತಿ ಕೂಡಿಗೆ ಆ ಗ್ರಾಮದಲ್ಲಿ ಒಂದು ಎತ್ತಿನಹೊಳೆ ಪ್ರಾಜೆಕ್ಟ್ ಹಾದು ಹೋಗಿದೆ. ಇದರಲ್ಲಿ ಸುಮಾರು ನೂರಡಿ ಆಳದಲ್ಲಿ ಒಂದು ಡೀಪ್ ಆಗಿ ಡೀಪ್ ಹೋಗಿರ್ತದೆ. ಆ ಈ ಒಂದು ಡೀಪ್ ಕಟಿಂಗ್ ಕೂಡ ಇಲ್ಲಿದೆ. ಹಾಗಾಗಿ ಇಲ್ಲಿ ಹತ್ತು ವರ್ಷಗಳಿಂದಲೂ ಕೂಡ ಇದೇ ತರದ ರಸ್ತೆ, ಯಾವುದೇ ರೀತಿಯಾದಂತ ಡಾಂಬರೀಕರಣ ಮಾಡಿಲ್ಲ. ಈ ಒಂದು ಕೆಸರು ಗದ್ದೆಮಯವಾದಂತ ರಸ್ತೆಯು ಸಾರ್ವಜನಿಕರಿಗೆ ತುಂಬಾ ಅನಾನುಕೂಲವಾಗ್ತಾ ಇದೆ. ಓಡಾಡ್ಲಿಕ್ಕೆ ಗಾಡಿಗಳು ಹೋಗಕ್ಕಾಗ್ತಾ ಇಲ್ಲ. ಆ ನೀವು ಗಮನಿಸ್ಬೋದು, ಇಲ್ಲಿ ನೋಡಿ ಈಗ ಒಂದು ಬೈಕ್ ಹೋಗ್ತಾ ಇದೆ, ಅವ್ರಿಗೂ ಕೂಡ ಬೈಕ್ ಹೋಗಕ್ಕೂ ಕೂಡ ತುಂಬಾ ತೊಂದರೆ ಆಗ್ತಾ ಇದೆ. ನೋಡಿ ಎಷ್ಟು ತೊಂದರೆ ಆಗ್ತಾ ಇದೆ ಅಂದ್ರೆ ಯಾವ ಅಧಿಕಾರಿಗಳಿಗೆ ಹೇಳಿದ್ರು ಕೂಡ ಇದು ಕ್ರಮ ತಗಂತ ಇಲ್ಲ. ಕಾಂಟ್ರಾಕ್ಟರ್ ಫೋನ್ ಮಾಡಿದ್ರೆ ಕಾಂಟ್ರಾಕ್ಟರ್ ಫೋನ್ ರಿಸೀವ್ ಮಾಡಲ್ಲ. ಅದೇ ರೀತಿಯಾಗಿ ಎ ಡಬ್ಲ್ಯೂ ಅವ್ರಿಗೆ ಹೇಳಿದ್ರೆ ನಾಳೆಲ್ಲ ನಾಡಿದ್ ಮಾಡಿಸ್ತೀನಿ ಅಂತ ಹೇಳ್ತಾರೆ. ನೋಡಿ ಅಲ್ಲಿ ಹೋಗಕ್ ಆಗ್ತಿಲ್ಲ ಪಾಪ. ನೋಡಿ ಈ ತರ ಸಮಸ್ಯೆಗಳು ಎದುರಾದಾಗ ಯಾರಿಗೆ ಹೇಳ್ಬೇಕು ನಮ್ ಕೂಗನ್ನ? ನಾವ್ ಯಾರಿಗೆ ಹೇಳಕ್ ಸಾಧ್ಯ ಹೇಳಿ? ಆದ್ರಿಂದ ಈ ಮೀಡಿಯಾದ ಮುಖಾಂತರವಾಗಿ, ಸೋಷಿಯಲ್ ಮೀಡಿಯಾದ ಮುಖಾಂತರವಾಗಿ ನಾವು ಈ ಅಧಿಕಾರಿಗಳಿಗೆ ತಲುಪುವವರೆಗೂ ಕೂಡ ಇದು ಈ ವಿಡಿಯೋನ ಶೇರ್ ಮಾಡ್ರಿ. ದಯವಿಟ್ಟು ಅಧಿಕಾರಿಗಳೇ, ನಿಮ್ಗೆ ಕೈ ಮುಗಿದು ಕೇಳ್ಕೊಳ್ಳೋದಷ್ಟೇ, ನಾವು ನಿಮ್ಮನ್ನ ಊಟ ಕೇಳ್ತಾ ಇಲ್ಲ, ರಾಜ್ಯ ಹೆದ್ದಾರಿನ ರೆಡಿ ಮಾಡ್ಕೊಡಿ ಅಂತ ಹೇಳ್ತಿರೋದಷ್ಟೇ. ಪಿ ಡಬ್ಲ್ಯೂ ಡಿ ಇಂಜಿನಿಯರ್ ಆಗಿರ್ಬೋದು, ಎತ್ತಿನಹೊಳೆ ಇಂಜಿನಿಯರ್ ಆಗಿರ್ಬೋದು, ಎ ಡಬ್ಲ್ಯೂ ಅವರಾಗಿರ್ಬೋದು, ಅದು ಸಂಬಂಧಪಟ್ಟಂತ ಸಚಿವರು, ಲೋಕೋಪಯೋಗಿ ಸಚಿವರಾದಂತ ಸತೀಶ್ ಜಾರಕಿಹೊಳಿ ಸಾಹೇಬ್ರೆ, ಇವತ್ತು ನಮ್ಮ ಆಲೂರು ತಾಲೂಕಿಗೆ ನೀವು ವಿಸಿಟ್ ಆಗ್ತಾ ಇದ್ದೀರಂತ ನಮ್ಗೆ ತಿಳಿದು ಬಂದಿದೆ. ದಯವಿಟ್ಟು ಈ ಭಾಗಕ್ಕೂ ಕೂಡ ನೀವು ಸ್ಥಳ ಪರಿಶೀಲನೆ ಮಾಡಿ ಸೂಕ್ತವಾದಂತ ಪರಿಹಾರವನ್ನ ನಮ್ಗೆ ಒದಗಿಸ್ಕೊಡ್ಬೇಕು, ಡಾಂಬರೀಕರಣ ಆಗ್ಬೇಕು. ಈ ದಾರಿಲಿ ಹೇಗಾದ್ರೂ ಓಡಾಡಕ್ ಸಾಧ್ಯ, ಅಟ್ಲೀಸ್ಟ್ ಬಂದು ಒಂದು ವಿಸಿಟ್ ಆರ ಮಾಡಿ ಸ್ಪಾಟ್ ಪರಿಶೀಲನೆ ಮಾಡಿದ್ರೆ ನಿಮಗೆ ಗೊತ್ತಾಗ್ತದೆ. ದಯವಿಟ್ಟು ಕ್ರಮ ತಗೋಬೇಕಂತ ಹೇಳಿ ಈ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ನಮಸ್ಕಾರ.
ಕೊಚ್ಚೆ ಆದ್ರೆ ಗಾಡಿಗಳೆಲ್ಲ ಉಣ್ಕೆತಾ ಇದಾವೆ ಇಲ್ಲಿ, ಎಲ್ಲಿ ಓಡಾಡಕ್ಕಾಗತ್ತಾ? ಏನಾರ ಮಾಡಿ ದಯವಿಟ್ಟು ನೋಡಿ ರೆಡಿ ಮಾಡ್ಕೊಡ್ಲಿಲ್ಲ ಅಂದ್ರೆ ಸ್ಟ್ರೈಕ್ ಮಾಡ್ಬೇಕಾಗತ್ತೆ.